2 ಕಿಲೋಮೀಟರ್.
ಸಮೀನ್ ಕ್ಯಾಚ್
ರಾಮನ
ಹಿಡ್ಕ.
ಎಂತ ಮಾತಾಡ.
ಫಸ್ಟ್ ಟೈಮ್ ಸುಮಾರು ವರ್ಷದಿಂದ ಪ್ಲಾನ್ ಮಾಡ್ತಿದೀವಿ ಟ್ರಿಪ್ಪಿಗೆ ಹೋಗ್ಬೇಕಂತ. ಬೆಳಗ್ಗೆ ಮುಂಚೆ ಕ್ಯಾನ್ಸಲ್ ಆಗ್ತಿತ್ತು, ಸಕ್ಸಸ್ ಆಗಿದೆ.
ಡಿಲೀಟ್ ಡಿಲೀಟ್ ಮಾಡ್ಬೇಕು ಆಯ್ತಾ? ಚೆನ್ನಾಗಿ ಬಂದಿಲ್ಲ.
ಹೇಗೆ
ತೆಗಿಯೋದ ತೆಗಿಯೋ ಆಯ್ತೇನೆ.
ನೋಡಿ ರೋಡು, ಕ್ಯಾತನಮಕ್ಕಿ ಹಿಲ್ಸ್ ನೋಡಿ, ಸೈಕಿದೆ ಫುಲ್ಲು ಒನ್ ವೇ.
ಮೂರು ಬಾಕ್ಸು ಬೈ Nammur Vlogs.
ಇಲ್ಲಿ ಜನರು ಭಾರಿ ಸಾಲದಲ್ಲಿದ್ದಾರೆ.
ಓ ಈ ಕ್ರಾಕ್ಸ್ ಹಾಕೋ ಬಂದ್ರೆ ನಾಯಿ ಹಲ್ಗೆ
ಹೋಗ್ಬೇಕಂತ.
ನಾವು ಈ ಕಡೆ ಹೋಗಿದ್ದು, ಆ ಕಡೆ ಹೋಗ್ಬೇಕಿನ್ನ ದೂರ ಹೋಗ್ಬೇಕು. ಆ ರೋಡಲ್ಲೇ ಹೋಗಿ ಅಲ್ಲಿ ಚಾಟ್ ಪಕ್ಕ ಸಿಗುತ್ತೆ, ಆರಾಮಾಗಿ ಮೇಲೆ ಹೋಗ್ಬೇಕು.
ಸರಿ.
ಕಾಣಿಸುತ್ತೆ ನೋಡು, ಹತ್ತುದು.
ಹಾಂ.
ಅಲ್ಲಿ ಹೋಗ್ಬಿಡುತ್ತೆ.
ಹಂಗೋದ್ರೆ ಇಲ್ಲ ಈ ಮೇಲೆ ಹೋಗ್ಬೋದು.
ಹಾಂ.
Welcome back to Nammuru Vlogs. ಇವಾಗ 19 ಹಿಲ್ಸ್ನ ಕ್ಲೈಂಬ್ ಮಾಡ್ತಾ ಇದ್ದೀವಿ.
ತಿಂದಿದ್ದು ಪರೋಟ ಎಲ್ಲ ಇಲ್ಲೇ ಕರ್ಗೋಯ್ತು.
ಸುಮಾರು ವರ್ಷಗಳ ಕನಸು ಗೈಸ್ ಇದು, ಬೈಕ್ ರೈಡ್ ಮಾಡ್ಬೇಕಂತ ಅನ್ಕೊಂಡಿದ್ದು.
ನಮ್ಮ
ಸಖತ್ ವ್ಯೂ ಇದೆ ಆ ರೋಡಲ್ಲಿ.
ಕಸ್ಬಾ ಬ್ರೋ, ಕಸ್ಬಾ.
ಹಿಂಗಿದೆ ಗೈಸ್ ರೋಡ್ ನೋಡಿ ಇಲ್ಲಿ. ರೋಡ್ ಮಾತ್ರ ಸೈಕ್ ವ್ಯೂ ಪಾಯಿಂಟ್ ಮಾತ್ರ ಇಲ್ಲಿಂದಾನೆ ಹಿಂಗೆ ಗಮ್ಮ ಮೇಲೆ ಗಮ್ಮತ್ತಾಗಿರ್ಬೇಕು. ನೋಡಿ, 4 ಜನ ಹೋಗ್ತಿದ್ದೀವಿ. ಮತ್ತೊಬ್ಬ Nammuru Vlogs first blogger,
ನಮ್ಮೂರಿನ ಹಿರಿಮೆ.
ನಮ್ಮೂರಿನ ಹಿರಿಮೆ. 28ಕ್ಕೆ ಹೋಗೋಣ ಮೇಲ್ಗೆ. ಹಂಗೆ ನಾನು ಹೆಂಗೆ ಬಂದೆ ಮುಖ ತೆಗಿಬೇಕಿತ್ತು. ಎಂತ ಬೆರಳ ನಿಂದು ದರಿದ್ರದ್ದು ಗೊತ್ತದೇ ಇಲ್ಲ ಅದಕ್ಕೆ ಬಿಡು.
ಬನ್ನಿ ಸ್ನೇಹಿತರೆ,
ಇದಕ್ಕೆ ಬಿಡಲ್ಲ.
ಎಲ್ಲರೂ ಹೋಗೋಣ.
ಕ್ರಾಸ್ ಹಾಕೊಂಡು ಹೋಗ್ತದೆ. ಇಲ್ಲೋಡು ಇಲ್ಲೋಡು
ಎಕ್ಕೋ ಎಕ್ಕೋ.
ಲೆವೆಲ್ ವ್ಯೂ ಇಲ್ಲಿ ನೋಡಿ ಗೈಸ್ ಹೆಂಗಿದೆ. ಇಲ್ವಾ ಇಲ್ವಾ ಆಚೆ ಹೋಗೋಣ. Next level view.
ಬರೋಣ ಕಣ, ಇರೋ.
ಚಕ್ಕ ಕಣ.
ಏಯ್ ಬಾರ. ಜಾರತ್ತೆ ಸಮಯಮೋ, ಜಾರತ್ತೆ ಸಮಯಮೋ, ನಿಧಾನ. Guys, next level view.
ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ.
ಬಾರ ಸಮಯ. ನೋಡಿ, ನಾವು ಸ್ವಲ್ಪ ಬಂಡೆ ಮೇಲೆ ನೆಕ್ಸ್ಟ್ ಲೆವೆಲ್ ವ್ಯೂ. ಒಳ್ಳೆ ಗೈಸ್, ಗಮ್ಮತ್ತು. ನೀರು ಜಾಸ್ತಿ. ಗಾಳಿ ಮಾತ್ರ ಹಾ, ಬರೋಣ ಬಾರ. ನೆಕ್ಸ್ಟ್ ಲೆವೆಲ್ ಇದೆ ಗೈಸ್.
ಬೇಡ, ನಿಂಗೊಂದು ಅವಕಾಶ ಸಿಗ್ಲಿ, ನೀ ಫೇಮಸ್ ಆಗಂತ ನಾನೇ ಬಿಟ್ಕೊಟ್ಟೆ. ಈಗ ನೋಡ್ರಿ, ಇವ್ನು ಯಾರನ್ನ ಫೇಮಸ್ ಮಾಡಕ್ ಹೋಗಿ ಹಣ ಕೊಡ್ತಾರೋ ಗೊತ್ತಿಲ್ಲ, ಒಟ್ಟು ನನ್ನಂತೂ ಸಪೋರ್ಟ್ ಮಾಡ್ತಾರೆ.
ನಿಧಾನ ಇಳಿಬೇಕು ಇಳಿತಾ ಮಾತ್ರ ನಿಧಾನ ಇಳಿಬೇಕು, ರಾಕ್ ಜಾರತ್ತೆ.
Horse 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 horse.
ಅಲ್ಲಿ ಹಿಂಗ್ ಬರ್ತಿರಲ್ಲ, ಅಲ್ಲಿ ಮಣ್ಣು ತೆಗಿಯಾರ ರೋಡ್.
ಅವನೇ ನೋಡ ಎನ್ಸಿ.
ಬಾ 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 ಬಾ, ಬರ್ರ ಬರ್ರ.
ಶರಣ, ಫೋನ್ ಕೊಡು.
ಹತ್ತುತ್ತಾ ಜೋಶಲ್ಲಿ ಹತ್ತಿದ್ರು, ಈಗ ಇಳಿತಾ ಏತ್ಕೊಂಡು ಏತ್ಕೊಂಡು ಇಳಿತಿದ್ದಾರೆ.
ಹತ್ತೊತ್ತಿಗೆ ಏನೋ ಸ್ಟೆಪ್ ಬಿಟ್ಟು ಹತ್ಬೋದು ಗೈಸ್, ಆಗಲ್ಲ. ಗೈಸ್, ಕೆರೆ ನೋಡಿ.
ಓಡ ಹೋಗ.
ಎಲ್ಲಿಗೆ ಹೋಗೋದ?
ಬನ್ನಿ ಸ್ನೇಹಿತರೆ,
ಬನ್ನಿ ಸ್ನೇಹಿತರೇ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ.
ಎಲ್ಲರೂ ಹೋಗಿ ಒಟ್ಟಿಗೆ ಸೇರೋಣ.
ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ.
ಎಲ್ಲಿಗೆ ಹೋಗ್ತಿದೀವಿ?
ಎಲ್ಲಿಗೆ ಹೋಗ್ತಿದೀವಿ ಫ್ರೆಂಡ್?
ಕ್ಯಾತನಮಕ್ಕಿ ಹಿಲ್ಸ್ಗೆ.
ನಿಮ್ಗಿಲ್ಲೆಲ್ಲಾದ್ರೂ ಮರ ಕಾಣಿಸ್ತಿದೀಯಾ?
ಶರಣ ತೋರ್ಸೀಗ ಅಲ್ಲಿದೆ ಅಂತ.
ಮರ
ಗೈಸ್ ನನಗೆ ಕಾಣ್ತದೆ ಫ್ರೆಂಡ್, ನಿಮಗೆ ಕಾಣ್ತಾ?
ಸಕ್ಕತ್ತಾಗಿದೆ. ನಾನು ನಿಂತಿದ್ದ ಜಾಗ ನೋಡಲ್ಲ. ಹೋಗಿ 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 ತುದಿ ತನಕ ಹೋಗಿ ನಾವು ಗೊತ್ತಾಗಲ್ಲ ಕಣ ಅಲ್ಲಿ ತನಕ ಹೋದ್ರೆ. ಅಲ್ಲಿ ಮೇಲೆ ಹಿಂಗೆ ಹೆಂಗಿರುತ್ತೆ ಅಲ್ಲಿ ಮೇಲೆ ಮೇಲೆ ಮಾತ್ರ ಸಕ್ಕತ್ತಾಗಿದೆ.
ಒಂದ್ಸರಿ ವ್ಯೂ ನೋಡಿ,
ನಾವು ಹೋಗಿದ್ವಿ ಆದ್ರೆ ಆಚೆ ಸೈಡ್ ಅಲ್ಲ, ಹಿಂಗೆ
ಈ ಗುಡ್ಡ ಕಣ, ಅಲ್ಲಿ ಕೆಂಪು ಕೆಂಪು ಕಾಣಿಸುತ್ತಲ್ಲ ಮಣ್ಣು.
ಸೈಕ್ ಆಗಿದೆ ಮಾತ್ರ.
ಹೋಗಿ ಒಂದು 5 ತಿಂಗಳಿಗೆ ಒಂದ್ಸರಿ ಚೇಂಜ್ ಮಾಡ್ತಾರೆ ನಾವು. ಮತ್ತೆ
ಎಂತ 5 ತಿಂಗಳಿಗೆ ಒಂದ್ಸರಿ ಅಷ್ಟೇ ಇದ ಹಾಳಾಯ್ತು ಹೋಗಲ್ಲ ಅದು ಹಂಗೆ.
ಮಾಡ್ತಾರ
ಮುಕ್ಳಿ
ಏನು
ನೀವು ಮುಕ್ಳಿ ತಸ್ಕೊಂತಿದ್ಯಲ್ಲ, ಅದು ವಿಡಿಯೋ ಮಾಡಿದೆ.
ಮುಕ್ಳಿ ಚಸ್ಕೊಂತೀವಲ್ಲ, ಸರಿ ಸರಿ ಮಾಡ್ಕೊಂತೀವಿ.
ಮುಕ್ಳಿ ಅನ್ಕೊಂಬಿಟ್ಟ ಮೇರೆ.
ಗೈಸ್ ನೋಡಿ, ಸ್ವಲ್ಪ ಮೇಲೆ ಹತ್ತಿದೀವಿ. ಏ ಇಲ್ಲ, ಹಿಂಗೆ ಮೇಲೆ ಹತ್ತೋಣ ಗುಡ್ಡ ತನಕ.
ಈ ಸೀನ್ ನೋಡಿ, ಬಾಹುಬಲಿ ಕಟ್ಟಪ್ಪ ಹೊಡೆಯೋಕ್ಕಿಂತ ಮುಂಚೆ ನಡ್ಕೊಂಡು ಹೋಗ್ತಿದ್ನಲ್ಲ, ಹಿಂಗೆ ಹೋಗ್ತಿದ್ದ ಅವನು.
ಬೆಳಗ್ಗೆ ಮುಂಚೆ ಯಾವ್ದೋ ಒಣಗೋಗಿರೋ ಪರಾಟ ಕೊಟ್ಟಿದ್ದೆಲ್ಲ ಇಲ್ಲೇ ಕೊಡ್ಕೊಡ್ತೀನಿ.
ಮಾತೇ ಇಲ್ಲ.
ಬಂದ್ವಿ ಗೈಸ್ ಹೊಸದಾಗಿ. ಅದು ಯಾರು ಅದು? ಅದೇನಾ ಮನುಷ್ಯನ ಮರ
ನೋಡಿ, ಜೀಪಲ್ಲಿ ಬಂದರೆ 1,500 ರೂಪಾಯಿ ಆಗುತ್ತೆ, ನಡ್ಕೊ ಬಂದರೆ 50 ರೂಪಾಯಿ ಟಿಕೆಟು. 50 ರೂಪಾಯಿ ಕೊಟ್ಟು ಫುಲ್ ಇಲ್ಲ ಹತ್ತಿದ್ದೀವಿ, ಫುಲ್ ಡೌನಲ್ಲಿದ್ವಿ, ಅಲ್ಲಿದ್ವಿ, ಇಲ್ಲಿ ತನಕ ಬಂದಿದ್ದೀವಿ. ನೋಡಿ, ಜೀಪಲ್ಲಿ ಬಂದರೆ ಇಲ್ಲಿ ತನಕ ಬಿಡ್ತಾರೆ, 1 ಗಂಟೆ ವೆಯ್ಟ್ ಮಾಡ್ತಾರಂತೆ. 1,500 ರೂಪಾಯಿ ಆಗುತ್ತೆ. ಕರ್ಕೊಂಡೋಗೋದು ಕರ್ಕೊಂಡು ಬಿಡೋದು ಅವ್ರದ್ದೇ ಜವಾಬ್ದಾರಿ. ಕೊಡಿಲ್ಲ ಕೈಲಿ.
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದೆ? ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ ಬಂಗಾರಿ. ಏನಮ್ಮ ಮಾಡೋದು ಚಿನ್ನಿ, ಹೋಗ್ಬಿಟ್ಟಲ್ಲ ಕಣೆ.
ಹಲೋ
ಹಲೋ ಹಲೋ,
ಕುಬ್ರೆಯಿಂದ ಒಂದು 10 ಕಿಲೋಮೀಟರ್ ಮುಂದೆ ಬಂದಿದ್ದ.
ಇಟ್ಕೊಡು ಇಟ್ಕೊಡು.
ಫೈನಲಿ ನಾವೀಗ ಟಾಪಲ್ಲಿದ್ದೀವಿ ನೋಡಿ.
ಬುಲ್ಸ್.
ಗೈಸ್, ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ನೋಡ. ಏ, ನಿಮಗೆ ಸಿಗ್ತಿದ್ದೇನಾ ಫೋನ್ ಸಿಗೋದು?
ನೀನು ಹಾಗೆ ದಾಟಂಗಿಲ್ಲ, ನಾನು ಹೀಗೆ ಹೇಳು, ಅನಿಸಿಕೆ ಹೇಳು. ಹಿಂಗ್ ಹಿಂಗ್ ಅನ್ನೋದ ಹೇಳು.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಇರ್ಲಿ ಇರ್ಲಿ, ಇರ್ಲಿ.
ಕೇಳಲಿಕ್ಕೆ ಕೇಳು ಕೇಳು. ಅದು ಪ್ಲಾಸ್ಟಿಕ್ ತಿಂತಿದೆ ಕಣ.
ಹೊಟ್ಟೆಗೆ. ಈಗ ಒಂದು ಕಾಲಿಲ್ಲ.
ಯಾವೊಂದಕ್ಕೆ ಸೊಡ್ಡಿಗ? ಹಾ, ಮಾಡ್ರೋ ಈಗ ಈಗ 3 2 1 ಸ್ಟಾರ್ಟ್.
ಬೇಗ.
ಮಾಡಿ ಮಾಡಿ, ಮತ್ತೆ ಮಾಡು. ನೀ ಕರೆಕ್ಟಾಗಿಲ್ಲ ಇದು. ಹಾಂ.
ಹೋಗ ನೀನು ಆಚೆಗೆ.
ಸುರಸುಂದರ ಸುರಸುಂದರ ವಾರೆವಾ ಹೀರೋನ ಯಾರಿವ ಚೋರನ ಹೊಸ ಜಮಾನ ಹೊಸ ಥರಾನ.
ಇಷ್ಟೆಲ್ಲ ವ್ಯೂ ಇದೆ. ನಮ್ದೆಲ್ಲ ಬಿಟ್ಟು ಅಲ್ಲಿ ಫೋನ್ ಬಂದಾಗ ಅಲ್ಲಿ ಹೋಗ್ಬಿಟ್ಟಿದೆ ನೋಡಿ ಗೈಸ್. ಅಲ್ಲಿ ಆಪಿಂದ ತುದಿಲಿದೆ ನೋಡಿ ಗೈಸ್ ಅಲ್ಲಿ ಸಮೀರ್.
ಕಸ್ಬ ಸಿಗ್ತದೆ ಅಂತ ಹೋಗಿದ್ದಾನೆ.
ಗೈಸ್, ಇದೆಲ್ಲ ನೋಡಿದ್ರೆ ನಮ್ಗೊಂದು ಹಾಡು ನೆನಪಾಗತ್ತಲ್ಲ ಗೈಸ್. ಎಲ್ಲರ ಜೊತೆಗೆ ಇದ್ದಿದ್ರು ಕೂಡ ಒಬ್ಬನೇ ಸೈಡಲ್ಲಿ ಇರೋದು ಯಾಕೆ ಎಂತ ಗೈಸ್?
ನೋಡು, ಅಕ್ಕಿ.
ಕೈ ಮೇಲೆ.
ಕೈ ಮೇಲೆ ಸೊಳ್ಳೆ ಅಲ್ಲಿ ನೋಡಿ ಗೈಸ್. ಫೋನಲ್ಲಿ ಮಾತಾಡೋದು ನೋಡಿ ಗೈಸ್, ಅಲ್ಲಿ ನಿಂತ್ಕೊಂಡು ವಿಡಿಯೋ ಕಾಲ್ ಅಂತೆ ಗೈಸ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಗೈಸ್, ಹಿಡ್ಕೊಂಡ್ ಬರೋದ್ರಿಂದ ಡೌನಲ್ಲಿ ಬಂದ್ರೆ ನಾವು ಡೌನಲ್ಲಿ ಮುಕ್ಕುಸಲ್ಲ, ಗಾಳಿ ನಮ್ಗೆ ಇದು ತಡೀತಿರುತ್ತಲ್ಲ, ಅವಾಗ ಡೌನಲ್ಲಿ.
ಬಂದರೆ ನಾವು ಮುಂದೆ ಮುಕ್ಕುರ್ಸಲ್ಲ. ಇನ್ನೂ ಬೆಟ್ಟಗಳಿದಾವೆ, ಅಲ್ಲೆಲ್ಲ ಹೋಗೋಕ್ಕೂ ದಾರಿ ಇದೆ, ಎಲ್ಲ ಬೆಟ್ಟಕ್ಕೂ ದಾರಿ ಇದೆ, ಎಲ್ಲ ಬೆಟ್ಟಕ್ಕೂ ಹೋಗ್ಬೋದು. ಟ್ರಕ್ಕಿಂಗ್ ಆದರೆ ನಮಗೆ 50 ರುಪೀಸ್ ಪರ್ ಹೆಡ್ಡು. ಗಾಡಿ ಬರೋದಾದರೆ 1550 ಆಗುತ್ತೆ. ಅಂದರೆ 1500 ಗಾಡಿ ರೆಂಟು, 50 ಪರ್ ಹೆಡ್ಡು ಮುಳ್ಳಯ್ಯನಗಿರಿ ಬಸ್. ಕ್ಯಾತನಮಕ್ಕಿ ಬರೋಕ್ಕೆ ಮಾತ್ರ ನೀವು ಎಂಜಾಯ್ ಮಾಡ್ಬೇಕಂತ ಇದ್ರೆ ನೀವು ಟ್ರಕ್ಕಿಂಗೇ ಬನ್ನಿ. ಜೀಪಲ್ಲಿ ಬಂದರೂ ಎಂಜಾಯ್ ಮಾಡ್ಬೋದು, ಬಟ್ ಟ್ರಕ್ಕಿಂಗಲ್ಲಿ ಸುಸ್ತಾಗಿ ಬೆಟ್ಟದಲ್ಲಿ ಹತ್ತೋದಿಲ್ಲ, ಮಜಾನೇ ಬೇರೆ. ನಾವು ನೆಕ್ಸ್ಟ್ ಟೈಮ್ ಬಂದಾಗ ಬೇಕಾದ್ರೆ
ನಾವು ಅಲ್ಲೇ ನಿಂತ್ಕೊಂಡು ಫೋಟೋ ತಕೊಂಡಿದೀವಿ ಫ್ರೆಂಡ್ಸ್. ಅದೇ ಇದು
ಗೈಸ್ ಆ ಫಾಲ್ಸ್ ನೋಡಿ, ನಾವು ಫೋಟೋ ತೆಗ್ದಿದ್ದು ಫಾಲ್ಸ್ ಅದು. ರೋಡಲ್ಲಿ ಬರ್ತಾ ಅದು ಸಿಗೋದು ಗೈಸ್, ರೋಡಲ್ಲಿ ಬರ್ತಾ ಸಿಗ್ತಿದ್ವಿ ಫಾಲ್ಸ್ ಅದು. ಈಗ ಮತ್ತೊಂದು ಗುಡ್ಡದ ಮೇಲೆ ಬಂದಿದ್ದೀವಿ, ಬನ್ನಿ ನೋಡೋಣ. ಬಾರ ಕ್ಯಾಮ್ರಾಮನ್ ಬೇಗ ದಾರಿ ನೀ ಬಾರ
ಬೇಕಾದ್ರೆ ನೀವು ಜಂಪ್ ಮಾಡಿ ನಿಧಾನಕ್ಕೆ ಹೋಗಿ ಲ್ಯಾಂಡ್ ಆಗ್ತೀರಾ.
ಗೈಸ್.
ಮಾತ್ ಅನ್ನಂಗಿಲ್ಲ, ಇವನ್ ಬಂದಾಯ್ತು.
ಇದು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ,
ಆಗಲ್ಲ
ನಮಗೆ ಮೈಕ್ ಏನು ಇನ್ನೂ ತರ್ಸ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಎಲ್ಲ ಟ್ರಿಪ್
Sponsor
sponsor ಕೊಡೋದಿದ್ರೆ ಕೊಡ್ಬೋದು. ನಮ್ಮ ಲಿಖಿತ್ ಹೇಳಿದಾನೆ, ನಿಮಗೆಲ್ಲ ಮೈಕ್ ಕೊಡ್ತೀನಿ, ಸೂಟ್ಕೇಸ್ ಥರ ಬರುತ್ತಲ್ಲ ಗೈಸ್ ಸ್ಪೀಕರು, ಅದನ್ನ ತಗೊಂಡ್ಬರ್ತೀವಿ ನೆಕ್ಸ್ಟ್. ಗೈಸ್ ಹಸುವಾಗಿದೆ ವ್ಯೂ.
ಓದ್ತಾ ಬಾಯಿಗೆ ಎಲ್ಲ ಕಡೆ ಆ ಥರ ಮಾರ ಹೆಂಗ್ ಜಾರ ಇದ್ರ ಮೇಲೆ ಅದ್ರ ನೀರ್ ಬರ್ತಾ ಇಲ್ಲ.
ಇಲ್ಲ ಆಲ್ಮೋಸ್ಟ್ ಎಲ್ಲ ಇವತ್ತಿಗೆ ಕ್ಯಾತನಮಕ್ಕಿ ಮುಗ್ದಿದೆ. ನೆಕ್ಸ್ಟ್ ಎಲ್ಲ ಟ್ರಿಪ್ ಹೋಗೋದಾದ್ರೆ ವ್ಲಾಗ್ ಮಾಡ್ತೀವಿ. ಇವತ್ತಿಗೆ ಈ ವ್ಲಾಗ್ ಬಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ಸ್ಟಾದಲ್ಲೂ ಫಾಲೋ ಮಾಡಿ. ನಮ್ಮದು ನಾವೇ ಒಂದು ನಾವೀಗ 4 ಜನ ಮತ್ತೊಂದು ಇಬ್ಬರು ಮೂರು ಜನ,
Nammur Vlogs ಅಂತ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತು, ಹಂಗೆ ಉಂಟು. ಈ ವರ್ಷ ಬಿಡ್ತಿದೀವಿ,
ಒಂದು ಇಬ್ಬರು ಮೂರು ಜನ ಹುಡುಗರು ಸೇರಿ ಒಂದು ಇಲ್ಲ ಅಂತ ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೀವಿ. ಅದೆಲ್ಲಾದರೂ ರಿಲೀಸ್ ಆದರೆ ನಮಗೆ ಇನ್ನು ಶೂಟಿಗೆ
ಆಗಲ್ಲ ಅಂತ 1 ಪಾಯಿಂಟ್ ನಂಬಿಕೆ ಇದೆ ನಮಗೆ.
ಇನ್ನೂ ಹುಡುಗರು ಸಿಕ್ಕಿಲ್ಲ ಗೈಸ್. ಸಿಕ್ಕಿದ್ರೆ ನೋಡೋಣ. ಈಗ ಇವತ್ತಿಗೆ ವ್ಲಾಗ್ ಮುಗ್ದಿದೆ. ಈಗ ನಾವು ಹೊರನಾಡು ಅಥವಾ ಮೇತನೆ ಗುಡ್ಡಕ್ಕೆ ಹೋದರೆ ಮತ್ತೆ ವ್ಲಾಗ್ ಶುರು ಮಾಡ್ತೀನಿ. ಇದು ಮೇತನೆ ಗುಡ್ಡಕ್ಕೆ ಹೋದ್ರೆ ನಾಳೆ ನಾಡ್ದಕ್ಕೆ ಹೋಗ್ಬೋದು ಅನ್ಸುತ್ತೆ ನಾವು. ಆ ವ್ಲಾಗ್ನು ಹಾಕ್ತೀವಿ. ಓಕೆ ಗೈಸ್, ಆಮೇಲೆ ಸಿಗೋಣ.